ಆತ್ಮೀಯರೇ, ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನಕ್ಕೆ ಆಗಮಿಸುತ್ತಿರುವ ಎಲ್ಲ ಸರ್ವ ಭಕ್ತರಿಗೆ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಉತ್ಸವ ಸಮಿತಿ ಹಾಗೂ ನವಲಗುಂದ ಗುರು ಹಿರಿಯರ ವತಿಯಿಂದ ತಮಗೆಲ್ಲ ಹೋಳಿ ಹಬ್ಬ ಹಾಗೂ ಯುಗಾದಿಯ ಶುಭಾಶಯಗಳನ್ನು ಕೋರುತ್ತಾ ತಮಗೆಲ್ಲ ದೇವರ ದರ್ಶನಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ. ಇಂದು ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಹುಣ್ಣಿಮೆ ಹುಣ್ಣಿಮೆ ಆಗಿದ್ದರಿಂದ ಇವತ್ತು ಕೊನೆಯ ದಿನ. ಭಾಳಷ್ಟು ಭಕ್ತರು ಈ ತಡ ರಾತ್ರಿಗೆ ಸಮೀಪ ಒಂಬತ್ತು ಹತ್ತು ಗಂಟೆ ಸುಮಾರು ಆಗಿದೆ. ಆದರೂ ಭಕ್ತರು ಇನ್ನೂ ಇಷ್ಟು ಅಪಾರ ಸಂಖ್ಯೆಯಲ್ಲಿ ದೇವರ ದರ್ಶನಕ್ಕೆ ಆಗಮಿಸಿದ್ದಾರೆ. ಕಾಮದೇವರ ಒಂದು ದರ್ಶನವು ನಾಳೆ ಸಾಯಂಕಾಲವರೆಗೂ ಲಭ್ಯ ಅಂತ ತಿಳಿಸಲು ನಮಗೆ ಹರ್ಷವೆನಿಸುತ್ತದೆ. ನಾಳೆ ನವಲಗುಂದದಲ್ಲಿ ಓಕಳಿ ಬಣ್ಣದ ಆಟ ಇದೆ. ಬಣ್ಣದ ಆಟ ಇದ್ದರೂ ಸಹ ಪರಸ್ಥಳದಿಂದ ಬರುವ ಭಕ್ತರಿಗೆ ಯಾವೊಬ್ಬ ಬಣ್ಣಗಾರರು, ಬಣ್ಣ ಆಡುವ ಯುವಕರು ತೊಂದರೆ ಮಾಡುವುದಿಲ್ಲ. ಎಲ್ಲರೂ ಯಾವುದೇ ಒಂದು ಆತಂಕವಿಲ್ಲದೆ ನಾಳೆ ಸಾಯಂಕಾಲವರೆಗೂ ದೇವರ ದರ್ಶನಕ್ಕೆ ಬರಲು ನಾವು ಬಂದರೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದೀವಿ. ಜೊತೆಗೆ ಇಂದಿನವರೆಗೂ ಮತ್ತು ನಾಳಿನವರೆಗೂ ಯಾರಿಗೆ ಕಾಮದೇವರ ದರ್ಶನಕ್ಕೆ ಬರಲು ಆಗುವುದಿಲ್ವೋ ಅವರು ಯುಗಾದಿ ಅಮಾವಾಸ್ಯೆಯ ಮರುದಿವಸ ಪಾಡ್ಯ ಹಬ್ಬ ಅಂತ ಮಾಡ್ತೀವಿ ನಾವು. ಅಂದು ಸಹ ಒಂದು ದಿನ ಕಾಮದೇವರ ದರ್ಶನ ಭಕ್ತರಿಗೆ ಲಭ್ಯ ಉಂಟು. ಈ ಒಂದು ಭವ್ಯವಾದ ಪೆಂಡಾಲಿನ ಅಡಿಯಲ್ಲಿ ಸುಮಾರು ಎರಡುನೂರು ಫೂಟು ಉದ್ದ, ನೂರ ಐವತ್ತು ಫೂಟು ಅಗಲ ಇಂಥ ಒಂದು ಭವ್ಯವಾದ ಪೆಂಡಾಲಿನಲ್ಲಿ ಭಕ್ತರಿಗೆ ನೆರಳಿನ ವ್ಯವಸ್ಥೆಯನ್ನು ಕಲ್ಪಿಸಲು ಭವ್ಯವಾದ ಒಂದು ಪೆಂಡಾಲನ್ನು ಇಲ್ಲಿ ನಿರ್ಮಿಸಿದ್ದಾರೆ. ಭಾಳಷ್ಟು ಜನ ಭಕ್ತರಿಗೆ ಕಾಮದೇವರು ಯಾವ ದಿನದಿಂದ ಯಾವ ದಿನದವರೆಗೆ ಇರ್ತಾನನ್ನುವ ಒಂದು ಕಲ್ಪನೆ ಇಲ್ಲ. ಹೊಸದಾಗಿ ಬರೋರಿಗಂತೂ ಗೊತ್ತೇ ಇರುವುದಿಲ್ಲ. ಕಾಮದೇವರು ಮಹಾಶಿವರಾತ್ರಿ ಹಬ್ಬವಾಗಿಂದ ಪಂಚಾಂಗದ ತಿಥಿಯ ಪ್ರಕಾರ ಶಿವರಾತ್ರಿ ಹಬ್ಬ ಅಮಾವಾಸ್ಯೆ ಆದಮೇಲೆ ಪಂಚಾಂಗ ತಿಥಿಯ ಪ್ರಕಾರ ಹನ್ನೆರಡನೇ ದಿವಸ ದ್ವಾದಶಿಗೆ ಕಾಮದೇವರ ದರ್ಶನ ಪ್ರಾರಂಭವಿದ್ದು, ಆ ನಂತರ ಹುಣ್ಣಿಮೆಯವರೆಗೂ ಇದ್ದು ಓಕಳಿ ಆಟ ಮುಗಿಯುವರೆಗೂ ಸಾಯಂಕಾಲ ಮಠ ಇರುತ್ತಾನೆ ಎಂಬುದನ್ನು ಭಕ್ತರು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಈ ಒಂದು ಯಶಸ್ವಿ ಆ, ನಾಲ್ಕು ದಿವಸ ಆಯಿತು. ನಾಳೆಗಾದರೆ ಐದು ದಿವಸ. ನಾಳಿದ್ದು ನಾವು ಪೂರ್ಣ ಹೇಳಲಾರೆವು, ಆದರೂ ಸಾಯಂಕಾಲವರೆಗೆ ಇರುತ್ತದೆ. ಈ ಒಟ್ಟು ಐದು ದಿನಗಳ ಈ ಕಾಮದೇವರ ಉತ್ಸವದ ಹಾಗೂ ಕಾಮದೇವರ ದರ್ಶನದ ಕಾರ್ಯಕ್ರಮವು ಬಹಳ ಯಶಸ್ವಿಯಿಂದ ಜರುಗಿತು ಅಂತ ತಮಗೆ ತಿಳಿಸಲು ಹರ್ಷವೆನಿಸುತ್ತದೆ. ಆತ್ಮೀಯ ಭಕ್ತರು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಒಂದು ಕೃಪಾಶೀರ್ವಾದವನ್ನು ಪಡೆದುಕೊಂಡು ತಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲಿ, ಕಾಮದೇವರು ತಮಗೆಲ್ಲ ಆಶೀರ್ವದಿಸಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಜೈ ಶ್ರೀ ರಾಮಲಿಂಗೇಶ್ವರ.